ಚ ದುಷ್ಕೃತಾಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ಕಂಡು ತಲೆವಾಗಿದನೋ ಕಂಡು ತಲೆವಾಗಿದನೋ ಕಂಡು ತಲೆವಾಗಿದನು ಶಿವ ಶಿವ ಕಂಡು ತಲೆವಾಗಿದನು ಶಿವ ಶಿವ ಪುಂಡರೀಕಾಂಬಕನ ಮಹಿಮೆಗೆ ಪುಂಡರೀಕಾಂಬಕನ ಮಹಿಮೆಗೆ ಪುಂಡರೀಕಾಂಬಕನ ಮಹಿಮೆಗೆ ಪುಂಡರೀಕಾಂಬಕನ ಮಹಿಮೆಗೆ. ಭಂಡತನದಲ್ಲಿ ಜರದೆ ಭಂಡತನದಲ್ಲಿ ಜರದೆ ಲಕ್ಷ್ಮಿಯ ಗಂಡ ನಿಮ್ಮನು ತಿಳಿಯದೆ ಭಂಡತನದಲ್ಲಿ ಜರದೆ ಜರದೆ ಲಕ್ಷ್ಮಿಯ ಗಂಡ ನಿಮ್ಮನು ತಿಳಿಯದೆ ಇನ್ನು ನಂಬಿದೆ ತಾಯಿನ್ನು ನಂಬಿದೆ ದೇವಾ ನಂಬಿದೆ ದೇವಾ ನಂಬಿದೆ ದೇವಾ ಇನ್ನು ನಂಬಿದೆ ದೇವಾ. ಬಾಂಧವರೆನ್ನುವುದ ನಾ ಮರೆತೆ ಬಾಂಧವರೆನ್ನುವುದ ನಾ ಮರೆತೆ ನೀನೆನಗಿನ್ನು ಒಡನಾಟದ ಶರೀರಗಳನ್ನು ತೋರೋ ಎನಗಿನ್ನು ಒಡನಾಟದ ಒಡನಾಟದ ಶರೀರಗಳನ್ನು ತೋರು ಮಾಧವ ಕೇಶವ ಮಾಧವ ಕೇಶವ. ಎನಗಿನ್ನೂ ಒಡನಾಟದ ಶರೀರಗಳನ್ನು ತೋರು ಮಾಧವ.
ನೋಡಿದೆ ಕೃಷ್ಣ, ನೋಡಿದೆ ರೂಪ ಅಂತ ದೇವಕಿ ಕಂದನಾದ ನನ್ನ ಭಾವನಾದ ಕೃಷ್ಣನಾಗಿ ನನ್ನ ಕಣ್ಣಿಗೆ ಕಾಣಿಸಿಕೊಳ್ಳಬೇಕು. ಆದ್ದರಿಂದ ದೇವದೇವನಾದ ನಿನಗೆ ಸ್ತುತಿ ಮಾಡುವುದಲ್ಲದೆ ತಲೆಬಾಗುವುದಲ್ಲದೆ ಇನ್ನೊಂದು ಕ್ರಮ ಕರ್ಮ ಎನ್ನುವುದು ಇಲ್ಲವೇ ಇಲ್ಲ. ಆದ್ದರಿಂದ ವಿಷ್ಣುಂ ಜಿಷ್ಣುಂ ಮಹಾವಿಷ್ಣುಂ ಪ್ರಭುಂ ವಿಷ್ಣು ಮಹೇಶ್ವರಂ ಅನೇಕ ರೂಪ ದೈತ್ಯಾಂತಂ ನಮಾಮಿ ಪುರುಷೋತ್ತಮಂ ನಮಾಮಿ ಪುರುಷೋತ್ತಮ.
ಅರ್ಜುನ, ನೀನು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ನನ್ನಲ್ಲಿ ಉತ್ತರ ಸಿಕ್ಕಿತ?
ದೇವ, ನಷ್ಟಂ ಮೋಹಂ.
ಗತ ಸಂದೇಹ, ಇನ್ನು ಸಂದೇಹ ಹುಟ್ಟಕೂಡದು.
ಇನ್ನು ದ್ವಂದ್ವವೇ ಇಲ್ಲ ನನಗೆ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ಮಾತ್ರ ಅಲ್ಲ, ಹೊಸ ರಣೋತ್ಸಾಹವು ನನಗುಂಟಾಗ್ತಾ ಇದೆ.
ಬೇಕು ಅರ್ಜುನ.
ಎಲ್ಲರಿಗೂ ಎಲ್ಲದನ್ನು ಕೊಡಬಲ್ಲವು ನೀನು. ಆದ್ದರಿಂದ ನನಗೆ ಎಲ್ಲವನ್ನು ಕೊಡಬಲ್ಲೆ ಎನ್ನುವುದನ್ನು ನಂಬಿ ನಿನ್ನ ಪಾದ ಸೇವಕನಾಗಿ ನಿನ್ನ ಕೈಯ ಆಯುಧವಾಗಿ ರಣಕ್ಷೇತ್ರದಲ್ಲಿ ಯಾರನ್ನು ಎದುರಿಸಬೇಕು ಅಂತ ಹೇಳು. ಈ ಕ್ಷಣದಲ್ಲಿ ಯುದ್ಧಕ್ಕೆ ಮುಂದಾಗ್ತೇನೆ ಕೃಷ್ಣ.
ಸಿದ್ಧನಾಗು. ಹಿಡಿ ಹಿಡಿ ಗಾಂಡೀವವನ್ನು ಹಿಡಿ.
ತಂದೆಯಳಿದ ದಿವಸದಿಂದ, ತಂದೆಯಳಿದ ದಿವಸದಿಂದ, ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ. ತಂದೆಯಳಿದ ದಿವಸದಿಂದ, ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ, ನಮ್ಮ ರಕ್ಷಿಸಿ, ನಮ್ಮ ರಕ್ಷಿಸಿ. ಇಂದು ಗುರು ನೃಪತಿಗೆ ಸಹಾಯದಿಂದ ರಕ್ಷಿಸಿ. ಇಂದು ಗುರು ನೃಪತಿಗೆ ಸಹಾಯದಿಂದ ರಕ್ಷಿಸಿ. ಇಂದು ಗುರು ನೃಪತಿಗೆ ಸಹಾಯದಿಂದ ಗರ್ಜಿಸಿ, ಸಹಾಯದಿಂದ ಗರ್ಜಿಸಿ, ಸಹಾಯದಿಂದ ಗರ್ಜಿಸಿ, ಸಹಾಯದಿಂದ ಗರ್ಜಿಸಿ. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸ. ಇಂದು ಗುರು ನೃಪತಿಗೆ ಸಹಾಯದಿಂದ ಗರ್ಜಿಸ. ಇಂದು ಗುರು ನೃಪತಿಗೆ ಸಹಾಯದಿಂದ ಗರ್ಜಿಸಿ. ಇಂದು ಗುರು ನೃಪತಿಗೆ ಸಹಾಯದಿಂದ ರಕ್ಷಿಸಿ. ಬಂದು ಪಸುಳರೊಡನೆ ಕಾದುವುದು ವಿವೇಕವೇ. ಬಂದು ಪಸುಳರೊಡನೆ, ಬಂದು ಪಸುಳರೊಡನೆ, ಬಂದು ಪಸುಳರೊಡನೆ ಕಾದುವುದು, ಕಾದುವುದು, ಕಾದುವುದು ವಿವೇಕವೇ. ಅಜ್ಜ, ಬಂದು ಪಸುಳರೊಡನೆ, ಬಂದು ಪಸುಳರೊಡನೆ ಕಾದುವುದು ಕಾದುವುದು ಬಂದು ಬಸುಳರೊಡನೆ ಕಾದುವುದು ವಿವೇಕವೇ.
ಹೇಗಾಚಾರ್ಯ ಇದು?
ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ನಿಮಗೆ ಭೇದವೇ? ನಿಮಗೆ ಭೇದವೇ? ಬಂದು ಬಸುಳರೊಡನೆ ಕಾದುವುದು ವಿವೇಕವೇ? ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಕಂದರು ಭಯ ಪಕ್ಷದಲ್ಲಿ, ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಅಜ ಒಂದು ಬಸುಳರೊಡನೆ ಕಾದುವುದು ವಿವೇಕವೇ? ಕಾದುವುದು ವಿವೇಕವೇ?
ಹೌದಾಚಾರ್ಯ.
ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಕಾದುವುದು ವಿವೇಕವೇ? ನಿಮಗೆ ಭೇದವೇ? ಅಜ್ಜ. ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ?
ತಂದೆಯಳಿದ ದಿವಸದಿಂದ ನಮ್ಮ ರೊಚ್ಚಿದೆ. ಇಂದು ಗುರು ನೃಪತಿಗೆ ಸಹಾಯದಿಂದ ಗರ್ಜಿಸಿ.
ಓ ಅಜ್ಜಯ್ಯ,
ಮಗು ಅರ್ಜುನ,
ನಿಮ್ಮನ್ನು ಕಂಡ ತಕ್ಷಣದಲ್ಲಿ ನಿಮ್ಮ ಕಾಲಿಗೆ ಮೊದಲೊಂದು ಬಾಣ ಬಿಟ್ಟಿದ್ದೆ ಅಜ್ಜಯ್ಯ ನಾನು.
ಅದಕ್ಕಾಗಿ ಅಲ್ಲವೇ ನನಗೆ ನೀನು ತಲೆಯ ಮೇಲೆ ನಾನೊಂದು ಬಾಣ ಬಿಟ್ಟಿದ್ದು.
ಕಾಲಿಗೆ ನಮಸ್ಕಾರ ಅಂತ ಬಿಟ್ಟೆ.
ನಾನು ಆಶೀರ್ವಾದ ಅಂತ ಬಿಟ್ಟೆ.
ಒಳ್ಳೇದಜ್ಜ, ಒಳ್ಳೆಯ ಮೊಮ್ಮಕ್ಕಳ ವಿಚಾರ ಇಲ್ಲ, ಅಜ್ಜನಿಗೆ ಪೂರ್ಣ ಗೊತ್ತಾಗಿ ಹೋಗ್ತದೆ.
ಹೌದು.
ನಿಮ್ಮ ಆಶೀರ್ವಾದವನ್ನು ನಿರೀಕ್ಷಿಸಿಯೇ ನಾನು ಹಾಗೆ ಮಾಡಿದೆ.
ಅದಕ್ಕಾಗಿ ಅಲ್ವಾ ಕೊಟ್ಟಿದ್ದು.
ಯಾವುದಕ್ಕೂ ನಿಮ್ಮ ಆಶೀರ್ವಾದ ಇಲ್ಲದೆ ನಮ್ಗೆ ಒಳಿತಾಗುದಿಲ್ಲ ಅಜ್ಜ.
ಹೌದಪ್ಪ, ನನಗೆ ನೀವು ಹೊಡೆಯುವುದಾದ್ರೂ ನನ್ನ ಆಶೀರ್ವಾದ ಪಡ್ಕೊಂಡೇ ಹೊಡಿಬೇಕು.
ನಮ್ಮ ಗತಿ.